Hey guys, welcome back to my YouTube channel. Guys, ನಾನು ನಿನ್ನೆ ನಿನ್ನೆ ನೈಟ್ ಸ್ವಲ್ಪ ಶೂಟ್ ಮಾಡಿದ್ದೇನೆ. ಆಮೇಲೆ ಅದಕ್ಕೆ ಕಂಟಿನ್ಯೂಸ್ ಕೊಡಬೇಕಂತ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಟೈಮು ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಗ್ತಾ ಬಂತು. ಈಗ ಟೈಮೇ ಮನೆ ಕೆಲಸ ಎಲ್ಲ ಆಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ನನಗೆ ಟೈಮ್ ಸಿಕ್ತು. ಈಗ ಫ್ರೆಶ್ ಆಗಿ ಬಂದು ಸ್ವಲ್ಪ ಸುಂದರಿ ಕುಟ್ಟಿಯಾಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮತ್ತು ನಿನ್ನೆ ನೈಟ್ ಕೂಡ ನಾನು ಸ್ವಲ್ಪ ಶೂಟ್ ಮಾಡಿದ್ದೆ. ಸಿಸ್ಟರ್ಸ್ ಎಲ್ಲ ಇದ್ದರು, ಫನ್ ಫನ್ ಚಾಟ್ ಎಲ್ಲ ಇತ್ತು, ಫನ್ ಮಾತುಕತೆ ಅಂತ ಎಲ್ಲ ಇತ್ತು. ನೋಡಿ, ಅದನ್ನು ಕೂಡ ನಾನು ಹಾಕ್ತೇನೆ, ಇನ್ಕ್ಲೂಡ್ ಮಾಡ್ತೇನೆ. ಏನೆಲ್ಲ ಸಿಸ್ಟರ್ಸ್ ಅಂತ ಸೇರಿದರೆ ಗೊತ್ತಲ್ಲ, ತುಂಬ ಫನ್ ಇರುತ್ತೆ, ಎಂಜಾಯ್ ಇರುತ್ತೆ. ನೋಡಿ ಏನೆಲ್ಲ ಶೂಟ್ ಮಾಡಿದ್ದೇನೆ ಅಂತ ನಿಮ್ಗೆ ಕೂಡ ನಾನು ತೋರಿಸ್ತೇನೆ. ಸೊ ಗೈಸ್, ಮನೆಯಿಂದೆಲ್ಲ ಬಂದಿದ್ದಾರೆ. ಹಾಗೆ ಇಲ್ಲಿ ಮ್ಯಾಂಗೋ ಜ್ಯೂಸ್ ಆಗ್ತದೆ. ಮ್ಯಾಂಗೋ ಜ್ಯೂಸು ನೋಡಿ, ಸಾಕಾಗಲಿಲ್ಲ ಹಾಲು, ಇನ್ನೂ ಕೂಡ ಬೇಕಿತ್ತು.
Mango juice.
ಹಾಂ, ತರ ತಂದ್ರೆ.
ನೋಡಿ.
ಸೊ ಗೈಸ್, ಇಲ್ಲಿ ನಾನು ಚಿಕನ್ ಕ್ಲೀನ್ ಮಾಡ್ತಿದ್ದೇನೆ. ಚಿಕನ್ ಕ್ಲೀನ್ ಮಾಡಿ ಬೇಗ ಬೇಗ, ಈಗ ಮಳೆ ಬರ್ತದೆ ಆಗಿರ್ಬೋದು, ಹಾಗೆ ಬೇಗ ಬೇಗ ಚಿಕನ್ ಕ್ಲೀನ್ ಮಾಡಿ ಬೇಗ ಬೇಗ ಅಂತ ghee rice and chicken kebab dal prepare ಮಾಡಿ ಮತ್ತೆ ಸಿಗ್ತೇನೆ. ಓಕೆ.
ನೋಡಿ ನೋಡಿ, ನಾ ಕಟ್ ಮಾಡಿ ಅದು ಅಂದ್ರೆ ದೃಶ್ಯ ಕಟ್ ಮಾಡ್ತಿದ್ದಾಳೆ.
ವಾವ್, ಹ್ಮ್
ಅಕ್ಕ, ಇವತ್ತೇನು ಸ್ಪೆಷಲ್
ಎಷ್ಟು ಸಲ
ಹೇಳ?
ಏ
ಸಣ್ಣ ಮಾಡ್ಬೇಕಾ ಪೀಸ್ ಪೀಸ್?
ಯಾಕೆ ಜನರೇ, ಯಾಕೆ?
ಇದು ಫುಲ್ ಇದು ಮಾಡ್ಬೇಕಾ?
ಹಾ, ಸಣ್ಣ ಮಾಡು, ಸಣ್ಣ ಸಣ್ಣ ಆದ್ರೆ
ಪ್ಲೀಸ್ ಗೈಸ್, ನೀವೇನು ಇದು ಮಾಡ್ಕೋಬೇಡಿ, ಹಂಗೆ ಕಟ್ ಮಾಡಿ ಎಲ್ಲ ಸ್ವಲ್ಪ.
ಕಟ್ ಮಾಡ್ಲಿಕ್ಕಾದ್ರೂ ಬರ್ತದೆ, ಕನ್ನಡ ಬರಲ್ಲ ಮತ್ತೆ ಕರೆಕ್ಟ್.
ಅದೇ ಬರ್ತದೆ, ಅದು Manglore ಲ್ಯಾಂಗ್ವೇಜ್ ಹಾಗೆ.
ಹ್ಮ್.
ಏನಾಗ್ತದೆ?
ಒಳ್ಳೆ ವೆದರ್, ಈ ವೆದರಿಗೆ
ಇಡು. ಒಳ್ಳೆ ವೆದರ್ಗೆ ಬಿಸಿ ಬಿಸಿ ಕಬಾಬ್. ಮತ್ತೆ ಗೈಸ್, ನೀವು ಎನ್ಸ್ಬೇಡಿ, ನೀವು ಇವಳಿಗೆ ಯಾವಾಗ್ಲೂ ಚಿಕನ್ ತಿನ್ನೋದೇ ಕೆಲಸನ ಅಂತ. ಇವತ್ತಿನವ್ರು ಬಂದ್ರಲ್ಲ, ಹಾಗೆ ಮಾಡುದು ನಾವು.
ಚಿಕನ್ ತಿನ್ಬೇಕು, ಒಳ್ಳೇದು. ಯಾಕೆ ಸಾಕಾ?
ಚಿಕನ್ ಲವರ್. ಒಂದು ದಿನ ತಿನ್ಲಿಲ್ಲದ್ರೆ ನೂರು ದಿನ ತಿನ್ನೋದಾಗೆ ಆಗ್ತದೆ.
ಒಂದು ವರ್ಷ ತಿನ್ನದಾಗೆ ಆಗ್ತದೆ.
ಮತ್ತೆ ಎಂತ ಅಂದ್ರೆ
ಯಾರು ಹಿಂದ್ಗಡೆ ಒಂದು ಕ್ಯಾಮರಾ ಅಡ್ಡ ಮಾಡು.
ಮುಖ ತೋರಿಸು. ಸಾಕ, ಇನ್ನು ಹಾಕ್ಬೇಕಾ?
ಮತ್ತೆ
ಅಲ್ಲ ಗೈಸ್, ಇದು ದಾಲ್ಗೆ ಇಲ್ಲ, ಮತ್ತೆ ಗೈಸ್, ಇದು ದಾಲ್ಗೆ ನುಷ್ರ ಸ್ಪೆಷಲ್ ದಾಲ್.
ಒಮ್ಮೆ ಎಂತ ದಾಲ್ ಒಂದು ಸ್ಟೋರಿ ಇದೆ ಗೈಸ್. ಏನಂದ್ರೆ
ಬೇಳೆ ಹಾಕದ ದಾಲ್.
ದಾಲ್ಗೆಲ್ಲ ಹಾಕಿಟ್ಟಿದ್ದಾಳೆ, ದಾಲ್ ಬಿಸಿಲು ಕೂಡ ಆಯ್ತು, ತೆಗ್ದು ನೋಡ್ತೇವೆ ದಾಲೆ ಹಾಕ್ಲಿಲ್ಲ.
ಸ್ವಲ್ಪ ಅರಿಶಿನ ನೋಡಿ ಬಂದು ನೋಡಿ, ಸ್ಪೆಷಲ್ ದಾಲ್. ಸಾರಿ ಗೈಸ್, ಸರಿಯಾ?
ಇಲ್ಲಿ ಒತ್ತಿಸಿದ್ಯಾ? ಒತ್ತಿಸ್ಲಿಲ್ಲ, ಹಾಗೇನೆ ಇಟ್ಟಿದ್ದು. ಹೇಗೆ ದಾಲ್ ಆಗ್ತದೆ? ಈಗ ಕಂಟಿನ್ಯೂ ಮಾಡ್ತಿದ್ದೇನೆ. ಮತ್ತು ಏನೆಲ್ಲ ಆಗ್ತದೆ ಅಂತ ಮತ್ತೆ ಮತ್ತೆ ಶೂಟ್ ಮಾಡ್ತಾ ಹೋಗ್ತೇನೆ, ಗೊತ್ತಾಗ್ತದಲ್ಲ. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. ಓಕೆ, ಎಲ್ರಿಗೂ ಶೇರ್ ಮಾಡಿ ನೆನಪಲ್ಲಿ. ಮತ್ತು ಹಾಂ ಕಮೆಂಟ್ಸ್ ಮಾಡೋದಕ್ಕೂ ಮರಿಬೇಡಿ ನಿಮ್ಮ. ಮತ್ತು ನೋಡಿ ನನ್ನ ಮಗಳು ನೋಡಿ ಇಲ್ಲಿ ಏನು ಮಾಡ್ತಿದ್ಯಾ? ಈಗ ಮೇಕಪ್ ಮಾಡ್ತಿದ್ದಾಳಂತೆ ನೋಡಿ. ಕೆಲಸ ಎಲ್ಲ ಆಯಿತು, ಕೆಲಸ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಮ ಒಮ್ಮೆ ಒಮ್ಮೆ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟರೆ ಮತ್ತೆ ಹೋಗಿ ಮತ್ತೆ ಎಲ್ಲ ಮಾಡಬೇಕಲ್ಲ, ಆಗ ಫುಲ್ಲು ಗಲೀಜಾಗುತ್ತದೆ. ಅದೇ ಇದು ಅದೇ ಅನ್ ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಆರಾಮಾಗಿದ್ದೀರಾ? ಬನ್ನಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಏನು ಕೆಲಸ ಎಲ್ಲ ಮತ್ತೆ ಮತ್ತೆ ನಾನು ಮಾತಾಡ್ತಾ ಕಂಪ್ಲೀಟ್ ಮಾಡ್ತೇನೆ. ಕೈ ನೋವು ಬರ್ತದೆ ಮೊಬೈಲ್ ಇಟ್ಕೊಂಡು, ಕೈ ನೋವು ಬರ್ತದೆ. ಎಂತ ಮಾಡೋದು? ಟ್ರೈಪಾಡು ಇಟ್ಟರೆ ಒಂದೇ ಕಡೆ ಮಾತಾಡಬೇಕಾಗ್ತದೆ, ಆಚೆ ಈಚೆ ಹೋಗಿ ಮಾತಾಡಲಿಕ್ಕಾಗೋದಿಲ್ಲ. ಗೈಸ್, ಹಾಗೆ ಅಕ್ಕಿ ಒಣಗಾಗಲಿಕ್ಕೆ ಹಾಕಿದ್ದೆ. ನೋಡಿ, ಅಕ್ಕಿ ಒಣಗಾಗಲಿಕ್ಕೆ ಇಟ್ಟಿದ್ದೆ. ಅಂದರೆ ಅದು ಹುಳಗಳೆಲ್ಲ ಹಾಕ್ತದಲ್ಲ, ಹಾಗೆ ಒಣಗಾಕಲಿಕ್ಕೆ ಹಾಕಿದ್ದು. ಮಿಷನ್ ಬಟ್ಟೆ ಎಲ್ಲ ಹಾಕಿದ್ದೆ, ಅದು ವಾಶ್ ಆಗ್ತಿದೆ, ಅದನ್ನೊಮ್ಮೆ ನೋಡಿ ಚೆಕ್ ಮಾಡಿ ಬರ್ತೇನೆ. ಓಕೆ, ಮತ್ತೆ ಸಿಗ್ತೇನೆ, ಬಾಯ್. ಸೊ ಗೈಸ್, ಈ ರಿಲ ಇಲ್ಲ ಮಾಸ್ ಮಲಗಿದ್ರೆ ಅವಳನ್ನು ಎಬ್ಬಿಸ್ಲಿಕ್ಕೆ ನೋಡ್ತಾ ಇರ್ತಾಳೆ. ಮತ್ತು ಮನೆಯವರೆಲ್ಲ ಬಂದಿದ್ರಲ್ಲ, ಅವರು ಬೆಳಿಗ್ಗೆನೆ ಹೋದರು. ನೋಡಿ ಯಾರು ಬರ್ತಿದ್ದಾರೆ ಅಂತ ನೋಡಿ. ಸೊ ಗೈಸ್, ಈಗ ನಾನು sister ಬಂದಳು, ನನ್ನ ದೊಡ್ಡ sister ಬಂದಿದ್ದಾಳೆ ಮನೆಗೆ. ನೋಡ, ಮತ್ತೆ ಸಿಗ್ತೇನೆ. ಓಕೆ. ಸೊ ಗೈಸ್, ಕರಿ ರೆಡಿ ಮಾಡ್ತಾ ಇದ್ದೇನೆ. ಸೊ ಗೈಸ್, ಮೊಟ್ಟೆ ಕರಿ ಬೇಯಲಿಕ್ಕೆ ಇಟ್ಟಿದ್ದೇನೆ, ಆಲ್ಮೋಸ್ಟ್ ಆಗ್ತಾ ಬಂತು ನೋಡಿ. ಈಗ ಮಳೆ ಬರುವ ಹಾಗೆ ಇದೆ, ಇಷ್ಟರ ತನಕ ಬಿಸಿಲಿತ್ತು, ಈಗ ಮಳೆ ಬರುವ ಹಾಗೆ ಕ್ಲೈಮೇಟ್ ಇದೆ ನೋಡಿ. ತೋರಿಸ್ತೇನೆ ನಿಮಗೆ ಕೂಡ ನೋಡಿ, ಮಳೆ ಬರ್ತದೆ ಏನೋ, ಕ್ಲೈಮೇಟ್ ಹಾಗೆ ಇದೆ. ಈಗ ವಾಶ್ ಮಾಡಿ ಬಟ್ಟೆ ಎಲ್ಲ ಹಾಕಿದಷ್ಟೇ, ಮಳೆ ಬರಲಿ ಅಲ್ವಾ. ಸೊ ಗೈಸ್ ನೋಡಿ, ಮೊಟ್ಟೆ ಕರಿ ಬೇಯ್ತಾ ಉಂಟು. ನಮ್ಮ ಸಿಂಪಲ್ Manglore ಸ್ಟೈಲ್ ಮೊಟ್ಟೆ ಕರಿ ಮಾಡಿತ್ತು. ಸಾಂಬಾರ್.
ಹಾಯ್.
ಅಂದ್ರೆ ಪಲಕರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ,
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ,
Like and share.
Like and share ಮಾಡಿ.
ಸೊ ಗೈಸ್ ನೋಡಿ, ಒಳ್ಳೆ ಮಳೆ ಬರ್ತಾ ಉಂಟು. ಸೊ ಗೈಸ್ ನೋಡಿ, ಜೋರು ಮಳೆ, ಜೋರು ಮಳೆ ಬರ್ತಾ ಉಂಟು ನೋಡಿ. ಜೋರು ಮಳೆ ಬರ್ತಾ ಉಂಟು ಗೈಸ್. ಊಟ ಎಲ್ಲ ಆಯಿತು ಅಂತ ಅಷ್ಟೊತ್ತಿಗೆ ಮಳೆ ಬರಲಿಕ್ಕೆ ಶುರು ಆಯಿತು. ಅಷ್ಟೊತ್ತಿಗೆ ಮತ್ತೆ ಬಟ್ಟೆ ಎಲ್ಲ ಹೊರಗೆ ಹಾಕಿದ್ದೆ, ಅದನ್ನೆಲ್ಲ ತಗೊಂಡು ಬಂದಾಯಿತು. ಟೀ ಇಡ್ಲಿಕ್ಕೆ ಅಂತ ಬಂದಿದ್ದೇನೆ, ನೋಡೋಣ ಟೀ ಇಡೋಣ. ಓಕೆ ಬನ್ನಿ. ಸೊ ಗೈಸ್ ಇಷ್ಟೇ ಇವತ್ತು ನಮ್ಮ ಬ್ಲಾಗ್. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching guys, bye.